ಒಂದು ಕಾಡಲ್ಲಿ ಒಂದು ಹಂದಿ ಇರುತ್ತೆ ಆ ಹಂದಿಗೆ ಮೂರು ಪುಟ್ಟು ಪುಟ್ಟು ಹಂದಿ ಮರಿಗಳಿರುತ್ತೆ ಮೊದಲನೇ ಹಂದಿ ಮರಿ ತುಂಬಾ ಸೋಮಾರಿ ಆಗಿರುತ್ತೆ ಮನೇಲಿ ಯಾವ ಕೆಲಸನೂ ಅದು ಮಾಡ್ತಾ ಇರಲ್ಲ ನಮ್ಮ ಎರಡನೇ ಹಂದಿ ಮರಿ ಏನು ಮಾಡ್ತಾ ಇರುತ್ತೆ ಅದು ಅಲ್ಪ ಸ್ವಲ್ಪ ಕೆಲಸ ಮಾಡ್ತಾ ಇರುತ್ತೆ ತುಂಬ ಸೋಮಾರಿನೂ ಅಲ್ಲ ತುಂಬ ಕೆಲಸ ಮಾಡೋವಂಥ ಹಂದಿ ಮರಿನೂ ಅಲ್ಲ ಅದು ಹಾಗಿರುತ್ತೆ ಮೂರನೇ ಹಂದಿ ಮರಿ ಇದೆಯಲ್ಲ ಅದು ತುಂಬ ಚುರುಕು ಹಂದಿ ಮರಿಯಾಗಿರುತ್ತೆ ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರುತ್ತೆ ಅದು ಹೀಗೆ ಇರಬೇಕಾದ್ರೆ ಹಂದಿ ಮರಿಗಳು ಬೆಳೆದು ದೊಡ್ಡವಾಗ್ತವೆ ಪ್ರಾಣಿಗಳು ಪಕ್ಷಿಗಳೆಲ್ಲ ಸಾಮಾನ್ಯವಾಗಿ ಮರಿಗಳು ದೊಡ್ಡದಾಗಿ ಬೆಳೆದ ನಂತರ ಇಟ್ಕೊಳ್ಳೋದಿಲ್ಲ ಅವುಗಳೇ ಸ್ವತಂತ್ರವಾಗಿ ಬದುಕಲಿ ಅಂಥೇಳಿ ಓಡಿಸ್ಬಿಡ್ತವೆ ಮನೆಯಿಂದ ಅದೇ ರೀತಿ ನಮ್ಮ ಹಂದಿ ಕೂಡ ಈ ಮೂರು ಹಂದಿ ಮರಿಗಳನ್ನು ಮನೆಯಿಂದ ಓಡಿಸ್ಬಿಡುತ್ತೆ ನೀವೇ ನಿಮ್ಮ ದಾರಿ ನೋಡ್ಕೊಳ್ಬೇಕು ಅಂಥೇಳಿ ಕಳಿಸ್ಬಿಡುತ್ತೆ ಹೀಗೆ ಇರಬೇಕಾದ್ರೆ ಮೊದಲನೇ ಹಂದಿ ಮರಿ ಹೋಗುತ್ತೆ ಮನೆ ಕಟ್ಕೋಬೇಕಲ್ಲ ಅದಕ್ಕೆ ಮನೆ ಕಟ್ಟೋದಕ್ಕೆ ಸೋಮರಿತನ ಏನು ಮಾಡುತ್ತೆ ಆ ಕಡೆ ಈ ಕಡೆ ಒಂದು ನಾಲ್ಕು ಕಡ್ಡಿ ನೆಟ್ಬಿಟ್ಟು ಅದ್ರ ಮೇಲೆ ಒಂದಷ್ಟು ಹುಲ್ಲು ಹೊದಿಸ್ಬಿಟ್ಟು ಕೆಳಗಡೆ ಹೋಗಿ ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡಿಬಿಡುತ್ತೆ ಪ್ರತಿದಿನವೂ ಅದ್ರ ಜೀವನ ಅದೇ ಆಗಿರುತ್ತೆ ನಿದ್ದೆ ಮಾಡೋದು ಏನಾದರೂ ಆಹಾರ ಸಿಕ್ಕರೆ ತಿನ್ನೋದು ಇದೇ ರೀತಿ ನಮ್ಮ ಎರಡನೇ ಹಂದಿ ಮರಿ ಏನು ಮಾಡುತ್ತೆ ಮನೆ ಕಟ್ಟಬೇಕು ಅಂತ ಅದಕ್ಕೂ ಅನಿಸುತ್ತೆ ಆದರೆ ಅದು ತುಂಬ ಕಷ್ಟಪಡ ಪಡೋದಕ್ಕೆ ರೆಡಿ ಇರೋಲ್ಲ ಒಂದು ನಾಲ್ಕು ಕಡ್ಡಿ ನೆಟ್ಬಿಟ್ಟು ಅದೂ ಒಂದು ಎರಡು ಮೂರು ಕಲ್ಲನ್ನ ಜೋಡಿಸ್ಕೊಡುತ್ತೆ ಸ್ವಲ್ಪ ಹುಷಾರಾಗಿರಲಿ ಮನೆ ಹೇಳಿ ಹಾಗೆ ಅದ್ರ ಕೆಳಗಡೆ ಹೋಗಿ ನಲ್ಕೊಂಡು ನಿದ್ದೆ ಮಾಡಿಬಿಡುತ್ತೆ ನಮ್ಮ ಮೂರನೇ ಹಂದಿ ಮರಿ ಇದೆಯಲ್ಲ ಅದು ತುಂಬ ಕಷ್ಟಪಡುವಂಥ ಶ್ರಮಜೀವಿ ಅದೇನು ಮಾಡುತ್ತೆ ಮನೆ ಕಟ್ಟಬೇಕು ಹೇಳಿ ತುಂಬ ಇಂಟ್ರೆಸ್ಟ್ ತಗೊಂಡು ಕಲ್ಲು ಮಣ್ಣು ಸಿಮೆಂಟು ಹೆಂಚು ಎಲ್ಲವನ್ನು ತಂದು ಕ್ಲೀನಾಗಿ ಜೋಡಿಸಿ ಒಂದು ದೊಡ್ಡ ಮನೆ ಕಟ್ಕೊಳ್ಳುತ್ತೆ ಆ ಮನೆ ಎಷ್ಟು ಗಟ್ಟಿ ಇರುತ್ತೆ ಅಂತಂದರೆ ಬಿರುಗಾಳಿ ಬಂದರೂ ಏನಾಗಲ್ಲ ಅಂತ ಮನ ಮನೆ ಕಟ್ಕೊಳ್ಳುತ್ತೆ ಹೀಗೆ ನಡೀತಾ ಇರಬೇಕಾದ್ರೆ ಮಳೆಗಾಲ ಶುರುವಾಗುತ್ತೆ ಜೋರು ಮಳೆ ಸಿಡ್ಲು ಎಲ್ಲ ಶುರುವಾಗುತ್ತೆ ಹಾಗೆ ಇರಬೇಕಾದ್ರೆ ಒಂದು ರಾತ್ರಿ ತುಂಬ ಜೋರಾದ ಮಳೆ ಬಂದು ಮೊದಲನೇ ಹಂದಿ ಮರಿ ಮನೆ ಗಾಳಿಗೆ ಹಾರ್ಕೊಂಡು ಹೊಟ್ಟು ಹೋಗುತ್ತೆ ಇನ್ನೂ ಮಳೆ ಜೋರಾಗ್ತಾ ಆಗ್ತಾ ಎರಡನೇ ಹಂದಿ ಮರಿ ಮನೆ ಕೂಡ ಬಿದ್ದೋಗ್ಬಿಡುತ್ತೆ ಯಾಕಂದರೆ ಸಿಮೆಂಟು ಎಲ್ಲ ಹಾಕಿ ಕ್ಲೀನಾಗಿ ಅದನ್ನು ಗಟ್ಟಿಯಾಗಿ ಕಟ್ಟಿರಲ್ವಲ್ಲ ಅದಕ್ಕೆ ಅದು ಬಿದ್ದೋಗ್ಬಿಡುತ್ತೆ ಆದರೆ ನಮ್ಮ ಮೂರನೇ ಹಂದಿ ಮರಿ ಮನೆ ಇದೆಯಲ್ಲ ಅದು ಎಷ್ಟೇ ಜೋರು ಗಾಳಿ ಬಂದರೂ ಮಳೆ ಬಂದರೂ ಏನೂ ಆಗ್ತೀರಾ ಒಂಚೂರು ಅಲ್ಲಾಡದೆ ಗಟ್ಟಿಯಾಗಿ ನಿಂತಿರುತ್ತೆ ಅದು ಒಳಗಡೆ ಆರಾಮಾಗಿ ನಿದ್ದೆ ಮಾಡ್ತಾ ಇರುತ್ತೆ ಈ ಎರಡು ಹಂದಿ ಮರಿಗಳು ತಮ್ಮ ಮನೇನ ಕಳ್ಕೊಂಡು ದುಃಖಿಸ್ತಾ ಮೂರನೇ ಹಂದಿ ಮರಿ ಮನೆ ಹತ್ರ ಬರ್ತಾವಂತೆ ಬಂದ್ಬಿಟ್ಟು ನಿನ್ನ ಮನೆ ಇನ್ನೂ ಗಟ್ಟಿಯಾಗಿ ನಿಂತಿದೆ ನಮಗೆ ದಯವಿಟ್ಟು ಆಶ್ರಯ ಕೊಡು ನಮ್ಮ ಮನೆ ಇವಾಗಿಲ್ಲ ಅಂತ ಹೇಳಿ ಬೇಡ್ಕೋತವೆ ಆಗ ಈ ಮೂರನೇ ಹಂದಿ ಮರಿ ನಾವೆರಡನ್ನು ಕರೆದು ಒಳಗಡೆ ಆಶ್ರಯ ಕೊಡುತ್ತೆ ಕೊಡೋದಲ್ಲದೆ ಅವುಗಳ ಬುದ್ಧಿ ಮಾತು ಕೂಡ ಹೇಳುತ್ತೆ ನೋಡಿ ಕಷ್ಟಪಟ್ಟು ಮನೆ ಕಟ್ಟಿದ್ರೆ ಈ ರೀತಿ ಮಳೆಗಾಲದಲ್ಲೂ ಕೂಡ ಗಟ್ಟಿಯಾಗಿ ನಿಂತಿರುತ್ತೆ ಹಾಗಾಗಿ ನಾವು ಹಾಯಾಗಿ ಜೀವನ ಮಾಡ್ಬೋದು ಅಂಥೇಳಿ ಅವೆರಡಕ್ಕೂ ಕೂಡ ಬುದ್ಧಿ ಹೇಳುತ್ತೆ ಅದಾಗಿ ನೆಕ್ಸ್ಟ್ ಡೇ ಆ ಎರಡು ಹಂದಿ ಮರಿಗಳು ಕೂಡ ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಸುಖದಿಂದ ಜೀವನ ನಡೆಸ್ತಾವಂತೆ